Hi, hello, welcome back to my YouTube channel. ನಂದು ದಿನಚರಿ ಏನು ಅಂತ ನಿಮ್ಮ ಹತ್ರ ಹಂಚ್ಕೊಳ್ಳೋಣ ಅಂತ ಈ ವಿಡಿಯೋ. ಓಕೆ, ನಾನು ಇದನ್ನು ಬಂದುಬಿಟ್ಟು ಆಫೀಸಿಂದ ಸ್ಟಾರ್ಟ್ ಮಾಡಿದ್ದೀನಿ. ಮಾರ್ನಿಂಗ್ ರೋಟೀನೇನ ಆ್ಯಡ್ ಮಾಡಿಲ್ಲ. ನಿಮ್ಗೆ ಇಷ್ಟ ಆದರೆ ಕಮೆಂಟ್ ಮಾಡಿ, ನಾನು ತಿಳಿಸ್ಕೊಡ್ತೀನಿ ನನ್ನ ಮಾರ್ನಿಂಗ್ ರೋಟೀನ್ ಹೇಗಿರುತ್ತೆ ಅಂತ. ಆಫೀಸಿಗೆ ಬಂದೆ. ಆಫೀಸಿಗೆ ಬಂದುಬಿಟ್ಟು ಒಂದು ಸ್ವಲ್ಪ ಕೆಲಸ ಇತ್ತು, ಅದನ್ನು ಮುಗಿಸ್ಕೊತಾ ಇದ್ದೀನಿ. ಒಂದು ಲೈಸೆನ್ಸ್ ಇದೆ, ಒಂದು ಪ್ಲ್ಯಾನ್ ಎಕ್ಸಿಕ್ಯೂಟ್ ಮಾಡೋದಿದೆ, ಅದಷ್ಟು ಮಾಡೋಣ ಅಂತ ಪಟ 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 ಅಂತ ಮುಗಿಸ್ತಾ ಇದ್ದೀನಿ. ಹಾಗೆ ಮುಗಿದ್ಮೇಲೆ ಆಫೀಸ್ 5ಗೆ ಲೀವ್ ಬಿಟ್ಟು ಮುಗಿಯುತ್ತೆ. ಮುಗಿದ್ಮೇಲೆ ನಾವು ಚಿಕ್ಕದಾಗೊಂದು ಶಾಪಿಂಗ್ ಮಾಡೋಣ ಅಂತ ಫ್ರೆಂಡ್ಸ್ ಜೊತೆ ಹೋದೆ. ಮತ್ತು ನೆಕ್ಸ್ಟ್ ಕಟ್ ಮಾಡಿದ್ರೇ ಗೊತ್ತಲ್ಲ, ಮನೆಗೆ ಬರಲೇಬೇಕಲ್ಲ. ಮನೆಗೆ ಬಂದ್ವಿ. ಮನೆಗೆ ಬಂದುಬಿಟ್ಟು ಏನು ಅಡುಗೆ ಮಾಡೋಣ ಅಂತ ಯೋಚನೆ ಮಾಡ್ತಿದ್ದೆ. ಸೊಪ್ಪಿತ್ತು, ಸೊಪ್ಪು ಹಾಕ್ಬಿಟ್ಟು ಸ್ವಲ್ಪ ಬಸ್ಸಾರು ಮಾಡ್ಕೊಳ್ಳೋಣ, ಸೊಪ್ಪಿನ ಪಲ್ಯ ಬಸ್ಸಾರು ಅಂತ ಅಂದ್ಕೊಂಡೆ. ಎಲ್ಲರಿಗೂ ಗೊತ್ತಿರೋ ಥರನೇ ಸೊಪ್ಪಿನ ಪಲ್ಯಕ್ಕೆ ಸ್ವಲ್ಪ ಒಗ್ಗರಣೆ ಮಾಡ್ಕೊತಿದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕಾಯಿ ತುರಿ, ಉಪ್ಪು, ಅರಿಶಿಣ ಹಾಕಿ ನಾನು ಬೇಯಿಸಿಟ್ಕೊಂಡಿದ್ದಂಥ ಸೊಪ್ಪು, ಎಲ್ಲ ಥರ ಸೊಪ್ಪು ಮಿಕ್ಸ್ ಇದೆ. ಸೊಪ್ಪು ಮತ್ತು ಸ್ವಲ್ಪ ಕಾಳು, ಅಲಸಂದೆ ಕಾಳು ಸ್ವಲ್ಪ ಹಾಕಿದ್ದೀನಿ ಅಷ್ಟೇ. ಅದನ್ನು ಹಾಕಿ ಮಿಕ್ಸ್ ಮಾಡಿಕೊಂಡು ಅದನ್ನೆಲ್ಲ ಕಲಿಸ್ಕೊತಾ ಇದ್ದೀನಿ. ನೋಡಿ, ಈ ಥರ ಕಲಿಸ್ಕೊತಾ ಇದ್ದೀನಿ. ಕಲಿಸ್ಕೊಂಬಿಟ್ಟು ನೋಡೋಣ ಹೇಗೆ ಬಂದಿದೆ ಅಂತ ಟೇಸ್ಟ್ ಮಾಡಿದೆ, ಚೆನ್ನಾಗಿತ್ತು. ತಿನ್ಕೊಂಡೆ ಸ್ವಲ್ಪ, ಚೆನ್ನಾಗಿದೆ ಅಂತ ಅನ್ನಿಸ್ತು. ಅಷ್ಟರಲ್ಲಿ ಬರ್ತಾನೆ ನೋಡಿ ನನ್ನ ಮಗ. ನಾನು ನೀನೊಬ್ಬಳೇ ಅಡುಗೆ ಮಾಡಬೇಡ, ನಾನು ನಿನ್ನ ಜೊತೆ ಅಡುಗೆ ಮಾಡ್ತೀನಿ, ನಿಂಗೇನು ಬರಲ್ಲ, ನಾನೇ ಮಾಡಿಕೊಡ್ತೀನಿ ಅಂತ ಹೇಳಿ ಬರ್ತಾ ಇದ್ದಾನೆ. ಅವನೇ ಬಂದ. ಹಾಗೆ ಸೊಪ್ಪಿಂದ ಅವನು ಟೇಸ್ಟ್ ಮಾಡ್ದ. ನೆಕ್ಸ್ಟ್ ಪ್ರಾಸೆಸ್ ಬಂದುಬಿಟ್ಟು ಅನ್ನ ಮಾಡಬೇಕಲ್ವ, ಅನ್ನಕ್ಕಿಡೋಣ ಅಂತ ನಾನು ಬಂದುಬಿಟ್ಟು ವುಡನ್ ಸ್ಟೌವಲ್ಲೇ ಅಡುಗೆ ಮಾಡೋದು ಯಾವಾಗ್ಲೂ.
ಹೇಗಿದೆ ಅಡುಗೆ? ಸೂಪರಾ? ಎಲ್ಲ ಬರುತ್ತಾ ಮಾಡೋಕ್ಕೆ? ನೀನೇ ಮಾಡ್ತೀಯಲ್ಲ?
ನಿಂಗೆ ಕೊಡಲ್ಲ.
ಚೂರು ಕೊಡಬೇಕಲ್ಲ, ಹೊಟ್ಟೆ ಹಸಿತಲ್ಲ, ಹೊಟ್ಟೆ ಹಸಿತೆ. ಬೇಗ ಬೇಗ ಮಾಡಿ ಸರ್. ಇನ್ನು ಏನೇನಾಗಬೇಕು ಸರ್ ಅಡುಗೆ?
ಇದು ಆಗ್ಬೇಕಲ್ಲ.
ಏನೇನು?
ಇನ್ನು ಬಂದಿಲ್ಲ.
ಬೆಂದಿಲ್ಲ?
ಬಿದ್ದಿಲ್ಲ ಇನ್ನು.
ಹೌದಾ? ಎಷ್ಟೊತ್ತಾಗುತ್ತೆ?
ತುಪ್ಪ ತಗುತ್ತೆ.
ಅಷ್ಟೇನಾ? ಹೊಟ್ಟೆ ಹಸಿತಿದೆ, ಬೇಗ ಕೊಡಿ. ಏನೇನು ಅಡುಗೆ ಮಾಡ್ತಿದ್ದೀರಾ ಇವತ್ತು?
ಅದು ಡಿ ಬರ್ತಿದ್ದೀನಿ.
ಖೀರ್? ಹೌದಾ? ಅನ್ನ?
ಮಾಡಲ್ಲ.
ಸೊಪ್ಪು?
ಮಾಡೋದು.
ಹೌದಾ? Okay sir, thank you. Love you.
ಅಯ್ಯೋ.
ತೋರಿಸಿ. Okay okay.
ಪಲ್ಯ ರೆಡಿ ಆಯಿತು ಅಂದಮೇಲೆ ನೆಕ್ಸ್ಟ್ ಪ್ರಾಸೆಸ್ ಬಂದುಬಿಟ್ಟು ಬಸ್ಸಾಂಬಾರು. ಬಸ್ಸಾಂಬಾರಿಗೆ ನಾನು ಸ್ವಲ್ಪ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊನ ಬೇಯಿಸ್ಕೊಂಡಿದ್ದೆ. ಬೇಯಿಸ್ಕೊಂಡ್ಬಿಟ್ಟು ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊತಿದ್ದೀನಿ. ಅದಕ್ಕೆ ನೆಕ್ಸ್ಟ್ ಸ್ವಲ್ಪ ಕಾಯಿ ಇದೆಯಲ್ಲ, ಅದನ್ನು ಹೆಚ್ಚಿಬಿಟ್ಟು ಹಾಕ್ಕೊತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಹುಣಸೆಹಣ್ಣು, ಜೀರಿಗೆ, ಖಾರ ಪುಡಿ ಇದನ್ನೆಲ್ಲ ಹಾಕ್ಕೊಂಡು ಗ್ರೈಂಡ್ ಮಾಡ್ತಾ ಇದ್ದೀನಿ. ಗ್ರೈಂಡ್ ಮಾಡ್ತಾ ನಾನೇ ಕಾಣಿಸ್ತಿಲ್ಲ ಈ ಥರ, ನನಗೆ ಸೆಲ್ಫಿ ಕ್ಯಾಮ್ರಾ ಆನ್ ಮಾಡು ಅಂತ ಹೇಳ್ಬಿಟ್ಟು ಆನ್ ಮಾಡಿಸ್ಕೊಂಡು ನೋಡಿದ್ದಾನೆ. ಹಾಗೆ ಈ ಥರ ನುಣ್ಣಗೆ ಪೇಸ್ಟ್ ಮಾಡ್ಕೊಂಡ್ಮೇಲೆ ಬಸ್ತಿರೋ ನೀರಿರುತ್ತಲ್ಲ ಆ ಸೊಪ್ಪಿಂದು, ಅದಕ್ಕೆ ನಾವು ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ತೊಳೆದ್ಬಿಟ್ಟು ಹಾಕ್ಕೊಳ್ಳಿ. ಅದ್ರ ತಿಕ್ನೆಸ್ ಎಷ್ಟು ಬೇಕು ಅಂತ ನೋಡ್ಕೊಳ್ಳಿ. ಸಾಂಬಾರಿಂದ ಎಷ್ಟು ಬೇಕು ಅಷ್ಟು ತಿಕ್ನೆಸ್ಗೆ ರೆಡಿ ಮಾಡ್ಕೊಬೇಕಷ್ಟೆ. ರೆಡಿ ಮಾಡ್ಕೊಂಬಿಟ್ಟು ಅದನ್ನೆಲ್ಲ ನೀಟಾಗಿ ಜಾರಲ್ಲಿ ಇದ್ದಿದ್ದೆಲ್ಲ ಖಾರ ಎಲ್ಲ ತೊಳೆದ್ಬಿಟ್ಟು ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲ ಹಾಕೊಂಡ್ಮೇಲೆ ಒಂದು ಚಿಕ್ಕದಾಗಿ ಒಂದು ಒಗ್ಗರಣೆ ಇದೆಯಲ್ಲ, ಅದನ್ನು ಹಾಕ್ಕೊಳ್ಳೇಬೇಕು. ಅದು ಹಾಕ್ಕೊಂಡ್ಬಿಟ್ಟು ಜಸ್ಟ್ ಸಾರನ್ನು ತೆಗೆದ್ಬಿಟ್ಟು ಅದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ಒಗ್ಗರಣೆನೂ ಕೂಡ, ಒಗ್ಗರಣೆಗೆ ಬಂದುಬಿಟ್ಟು ನಾನು ಈರುಳ್ಳಿ, ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಹಾಕಿಲ್ಲ, ಈರುಳ್ಳಿ ಮತ್ತು ಕರಿಬೇವು ಹಾಕಿದ್ದೀನಿ, ಜೀರಿಗೆ ಹಾಕಿದ್ದೀನಿ, ಜೀರಿಗೆ ಹಾಕಿಲ್ಲ, ಸಾಸಿವೆ ಹಾಕಿದ್ದೀನಿ. ಇದಿಷ್ಟು ಹಾಕ್ಕೊಂಡು ಅವನೇ ನೋಡಿ, ನಾನೇನು ಮಾಡ್ತಿಲ್ಲ, ಅವನೇ ಮಾಡ್ತಾಯಿದ್ದಾನೆ. ನಾನು ಬರೀ ಹೆಲ್ಪ್ ಮಾಡ್ತಾಯಿದ್ದೀನಿ ಅಂತ ಅನಿಸ್ತಿದೆ ನನಗೆ ಈ ವಿಡಿಯೋ ನೋಡ್ತಾ ಇರಬೇಕಾದ್ರೆ. ಎಲ್ಲರಿಗೂ ಗೊತ್ತಿರೋಂಗೆ ಬಸ್ಸಾರಾಗಿದೆ ಅಂದಮೇಲೆ, ಮನೆ ಅಂದಮೇಲೆ ಮುದ್ದೆ ಅಂತೂ ಕಂಪಲ್ಸರಿ ನಮ್ಮ ಮನೇಲಿ. ಅದಕ್ಕೆ ಹಿಟ್ಟು ನೋಡಿದೆ, ಹಿಟ್ಟು ಬೇರೆ ರಾಗಿ ಹಿಟ್ಟು ಖಾಲಿಯಾಗಿತ್ತು. ಮಿಷಿನ್ ಮಾಡಿರೋ ಹಿಟ್ಟಿತ್ತು ಚೀಲದಲ್ಲಿ, ಅದನ್ನು ತಂದುಬಿಟ್ಟು ಸ್ವಲ್ಪ ಸುರ್ಕೊತಾ ಇದ್ದೀನಿ. ಹಿಟ್ಟು ಸುರ್ಕೊಂಡು ಮುದ್ದೆ ಮಾಡೋಕೆ ರೆಡಿ ಮಾಡ್ಕೊಳ್ಳೋಣ ಅಂತ ಇಟ್ಕೊತಾ ಇದ್ದೀನಿ. ಹಾಗೆ ಆ್ಯಸ್ ಯೂಶ್ವಲ್ ನಮ್ಮ ಮನೆಗೆ ಯಾವಾಗಲೂ ಏನೇ ಅಡುಗೆ ಮಾಡಿದರೂ ನನ್ನ ಮಗನೇ ಟೇಸ್ಟ್ ಮಾಡೋದು.
ಟೇಸ್ಟ್ ಮಾಡಿ ಹೇಳಿ ಸರಿ ಇದೆಯಾ ಅಂತ.
ಅದು ಎಷ್ಟು ಸುಡ್ತಾ ಇದ್ರೂ ಪರವಾಗಿಲ್ಲ, ಅವನಿಗೆ ಎಲ್ಲ ಟೆಕ್ನಿಕ್ಸು ಗೊತ್ತು ಅಂತ ಅನಿಸುತ್ತೆ ನನಗೆ.
ಓಕೆ, ಎಲ್ಲ ಸರಿ ಆಯ್ತಾ?
ಎಷ್ಟು ಬೇಕಷ್ಟು ಹಾಕ್ಕೊಂಡು ಚೆನ್ನಾಗಿ ಟೇಸ್ಟ್ ಮಾಡಿ ಉಪ್ಪಿದೆಯಾ ಖಾರ ಇದೆಯಾ ಅಂತಲೂ ಹೇಳ್ತಾನೆ. ನೆಕ್ಸ್ಟು ನಾನು ಹೂಕೋಸನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಹೂಕೋಸಿಂದ ನಾನು ಕಬಾಬ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ನಾನು ಊಟ ಮಾಡ್ತೇವೆ. ಕ್ಯಾಲ್ಶಿಯಂ ಬೇಕಾಗಿರೋದು ಮಕ್ಕಳಿಗೆ ಹಾಲಿಂದ, ಹಸಿನ ಹಾಲಿಂದ.
ನೆಕ್ಸ್ಟ್ ಮುದ್ದೆ ಕೂಡ ರೆಡಿ ಆಯಿತು.
ಹುಲ್ಲಿನಿಂದ ನಾವು
ಬಸ್ಸಾರಿಗೆ ಮುದ್ದೆ, ಸೊಪ್ಪು, ಬಸ್ಸಾರು ಜೊತೆ ತಿಂತಾಯಿದ್ರೆ ಸಖತ್ತಾಗಿರುತ್ತೆ. ಬಸ್ಸಾರು ಮಾಡಿದಾಗ ಆ್ಯಸ್ ಯೂಶ್ವಲ್ ಮುದ್ದೆ ಮಾಡ್ಕೊಂಡು ಟೇಸ್ಟ್ ಮಾಡಿ ಸಖತ್ತಾಗಿರುತ್ತೆ. ಅದು ಬಿಟ್ಟರೆ ಬೇರೆ ಯಾವುದು ಕಾಂಬಿನೇಷನ್ ವರ್ಕ್ ಆಗಲ್ಲ ಇದ್ರ ಜೊತೆ ಅಂತ ನನಗನ್ಸುತ್ತೆ. ಸ್ಪೆಷಲಿ ನಮ್ಮ ಮನೇಲೂ ಕೂಡ ಎಲ್ಲರಿಗೂ ನೈಟ್ ಮುದ್ದೆ ಕಂಪಲ್ಸರಿ ಕೂಡ ಆಗಿರುತ್ತೆ. ನಾನು ನಮ್ಮ ಮಾವ, ಅತ್ತೆ, ಮನೆಯವರೆಲ್ಲರಿಗೂ ಊಟ ರೆಡಿ ಮಾಡಿಕೊಡ್ತಾ ಇದ್ದೀನಿ. ಬಿಸಿ ಬಿಸಿ ಮುದ್ದೆ ಜೊತೆ ಸೊಪ್ಪು ಬಸ್ಸಾರು ಹಾಕಿ ನೆಕ್ಸ್ಟ್ ಎಣ್ಣೆಯಲ್ಲಿ ಇದು ಪಳಪಳ ಅಂತ ಹೊಳೆಯಂಗೆ ಕಳೆದಿರೋ ಹೂಕೋಸಿಂದು ಕಬಾಬ್ ಕೂಡ ರೆಡಿ ಮಾಡಿ ಹಾಕಿ ಕೊಡ್ತಾ ಇದ್ದೀನಿ. ಎಲ್ಲರಿಗೂ ಇಷ್ಟ ಆಗುತ್ತೆ ಈ ರೆಸಿಪಿ. ನೀವು ಮನೇಲಿ ಒಂದ್ಸರಿ ಟ್ರೈ ಮಾಡಿ, ಸಂಜೆ ಹೊತ್ತು ಸಖತ್ತಾಗಿರುತ್ತೆ. ಕಬಾಬು ರೆಡಿ ಆಗುತ್ತೆ ಇನ್ನೇನು ಅಂತ ನನ್ನ ಮಗ ನಾನೇ ಕೊಡ್ತೀನಿ ಅಂತ ರೆಡಿ ತಟ್ಟೆ ತೊಗೊಂಡು ಹೊರಟ. ಇದಾಗಿತ್ತು ನನ್ನ ವ್ಲಾಗ್. ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. Thank you.